ನೋಡಲೇ ಸರ್ ವಿಜರ್ ಮಾಡಿ ಆrganization ಎಲ್ಲ ರೂಲ್ ಅಲ್ಲಿ ಇರ್ತೀನಿ ನಾನು ಆಸ್ತಿ ಇರ್ತೀನಿ ಇದಲ್ಲದೆ ಅಕಂತ ಸರ್ ಇಸ್ ನೋಡ್ ಶಕಕ್ಕೆ ಯಾಕೆ ಎಲ್ಲ ಸ್ಟೇಷನ್ ಅನ್ನು ಜಂಕಿ ಆಡ್ ಮಾಡ್ಕೊಳ್ಳೋದು ಹಾ கிரேஸ் அது வந்து 5 கால்மா பண்ண மாட்டான் यार ऑपरेट मारो एसएच यू यार ऑपरेट मारो यार எல்லிதானே கிரேட் எண்ட்ரி செட் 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 இந்த கண்டிஷன்ல ஏ கண்டிஷன்ல வந்து மாட்டான் ஏ காஸ் பண்ண மாட்டான்

First day next to enter into the system alle system. Ye che av martiya. Yavagra ya martiya? Now are they trained or not? Ha they are trained. Ha but if they are trained why have they not entered? La ivattind ivatte aagbeka. Ivattind naale martira. Illa sir. Matte ee react madida.

ಯಾರೋ ಅಪ್ಡೇಟ್ ಮಾಡೋದು ನಾನು ಈ ಸಿಸ್ಟಮ್ನ್ನ ಆಪರೇಟ್ ಮಾಡೋಣ ಯಾರು ಯಾರು ಸೆಂಟ್ರಿ ಇರಿದ್ರೆ ಅದಿಸೋರು ಆಪರೇಟ್ ಮಾಡೋಣ ಯಾರು ಅಪ್ಡೇಟ್ ಮಾಡೋಣ ಸಬ್ಮಿಷನ್ ಸರ್ ಅದು ಲ್ಯಾಪ್ ಟಾಪ್ ನ ಸಿಎಡಿ ಅಂದ್ರೆ ನೋ ಬಟ್ ಸಿಸ್ಟಮ್ ಇಸ್ ಹಿಯರ್ ಲ್ಯಾಪ್ ಟಾಪ್ ಪ್ರಶ್ನೆ ಅಲ್ಲ ಸಿಸ್ಟಮ್ ಇಸ್ ಹಿಯರ್ Somebody has to operate ಅಲ್ಲಿ ಕ್ಲಾಸ್ ಅಟೇ ಸರ್ ಸೆಕ್ಯೂರಿಟಿ ವಾಟ್ ಇಸ್ ದಿಸ್ ನೀಡ್ ಟು ಡೂ ಸರ್ ಮಾರ್ಕನ್ ಮಾಡ್ಲಿ व्हाಯರ್ ಯು ಆರ್ ಕೀಪಿಂಗ್ ದ ಸಿಸ್ಟಮ್ ಹಿಯರ್ ಟೂ ಲೀಟ್ ಸ್ವಲ್ಪ ಇರ್ತರೆ ಗ್ಯಾಜೆಟ್ಸ್ ಯಾವುದು ಯಾಕೆಂತಂದ್ರೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸ್ ಸ್ಟೇಷನ್ಗೆ ದಾಂಧಲೆ ಮಾಡಿ ಪೊಲೀಸ್ನವರು ವೆಹಿಕಲ್ಸ್ನೆಲ್ಲ ಡ್ಯಾಮೇಜ್ ಮಾಡಿ ಮಾಡಿರ್ತಕ್ಕಂಥದ್ದು ಒಂದು ಭಾಗ ಅವರು ಯಾರು ವ್ಯಕ್ತಿ ಅವನು ಮಟ್ಕ ಆಡಿಸ್ತಾ ಇದ್ದ ಅಂತ ಹೇಳಿ ಅವನನ್ನು ಕರ್ಕೊಂಡು ಬಂದು ಅವನು ಸತ್ತಿದ್ದಾನೆ ಅದು ಒಂದು ಭಾಗ ಎರಡನ್ನೂ ಕೂಡ ಈಗಾಗಲೇ ನಾವು ತನಿಖೆಗೆ ಆದೇಶ ಮಾಡಿದ್ದೇವೆ ತನಿಖೆ ಏನು ಬರುತ್ತೆ ತನಿಖೆಯಲ್ಲಿ ವರದಿ ಏನು ಬರುತ್ತೆ ಅದನ್ನು ಎಫ್ ಎಸ್ ಎಲ್ಗೂ ಕೂಡ ಅವರು ಇದನ್ನು ಕಳಿಸಿದ್ದಾರೆ ಯಾವ ರೀತಿ ಅವನು ಸತ್ತಿದ್ದಾನೆ ಅದೆಲ್ಲ ಬಂದ ಮೇಲೆ ನಮಗೆ ಸತ್ಯಾಂಶ ಗೊತ್ತಾಗುತ್ತೆ ಅದರ ಮೇಲೆ ಮುಂದೆ ಕ್ರಮ ಏನು ಅಂತ ತಗೊಳ್ತೀವಿ ಅದಕ್ಕೆ ನಾನೇ ಶಿವಮೊಗ್ಗಕ್ಕೆ ಬಂದಿದ್ದೇನೆ ಶಿವಮೊಗ್ಗದಲ್ಲಿ ಏನು ತಮ್ಗೆ ಗೊತ್ತಿದ್ದಾಗೆ ಇಪ್ಪತ್ತಾರನೇ ತಾರೀಕಲ್ಲಿ ಸೂಸೈಡ್ ಏನು ಇತ್ತು ಅದರ ಬಗ್ಗೆ ಒಂದಿಷ್ಟು ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಮತ್ತು ಘಟನೆ ಬಗ್ಗೆ ನಾವು ಬೇರೆ ಬೇರೆ ಏನು ವಿಚಾರದಲ್ಲಿ ತಿಳ್ಕೊಳ್ಬೇಕು ಅಂತ ಅದು ಬಂದು ಇಲ್ಲಿ ಈ ಘಟನೆಯನ್ನು ನಡೆದಿದೆ ಅದನ್ನು ಕೂಡ ನಡೆದುಕೊಂಡು ಹೋಗಿದ್ದೇವೆ ಪೊಲೀಸ್ ಠಾಣೆ ಮೇಲೆ ಕಣ್ಣು ಹೋರಾಟ ನಡೆಸಿ ಸರ್ ತನಿಖೆ ಆಗಲೇ ಅಧಿಕಾರಿಗಳನ್ನ ಯಾಕೆ ಸರ್ ಮಾಡ್ತಾರೆ ಅದು ಯಾವಾಗಲೂ ಹಂಗೆ ನಾವು ಮೇಲ್ನೋಟಕ್ಕೆ ಏನು ಗೊತ್ತಾಗ್ತದೆ ಅದನ್ನ ಇಮಿಡಿಯೇಟ್ ಆಗಿ ಕ್ರಮ ಮಾಡ್ತೀವಿ ಆಮೇಲೆ ಅವರಿಲ್ಲ ಅದರಲ್ಲಿ ಅವ್ರದ್ದು ತಪ್ಪಿಲ್ಲ ಅಂದಾಗ ರೀಇನ್ಸ್ಟೇಟ್ ಮಾಡ್ತೀವಿ ಇದು ಪಾರ್ಟ್ ಆಫ್ ದಿ ಅಡ್ಮಿನಿಸ್ಟ್ರೇಟಿವ್ ಪ್ರೋಸೆಸ್ ಸರ್ ಈಗ ರಿಪೋರ್ಟ್ ಬರಬೇಕು ಹೃದಯ ಕಾಯಿಲೆ ಅಂದ್ಕೊಂಡು ರಿವೀಲ್ ಹೇಳೋದಲ್ಲ ಸರ್ ಬರ್ಬೇಕಲ್ಲ ರಿಪೋರ್ಟ್ ಸರ್ ಬಂದಿದೆ ಅಂತ ಹೇಳ್ತಾರೆ ಪ್ರಕಟಣೆ ಮಾಡ್ತೀವಿ ಪೊಲೀಸರ ಮೇಲೆ ಆ ಠಾಣೆ ಮೇಲೆ ಕಲ್ತರ ಮೇನ್ ರೀಸನ್ ಏನು ಗೊತ್ತಿಲ್ವಲ್ಲ ನೀವು ದೂರದವ್ರ ಕೇಳ್ಬೋದು ನನ್ ಕೇಳಿ ಅವ್ರ ಕುಟುಂಬದವ್ರ ಅವ್ರ ಕುಟುಂಬದವ್ರ ಅಲ್ಲ ಈಗ ಆಲ್ರೆಡಿ ಇನ್ವೆಸ್ಟಿಗೇಷನ್ ಅಲ್ಲ ಎಂಟು ದಿನ ಆಯ್ತು ಎಂಟು ದಿನನೂ ಆಗುತ್ತೆ ಹತ್ತು ದಿನನೂ ಆಗುತ್ತೆ ಹದಿನೈದು ದಿನನೂ ಆಗುತ್ತೆ ಅದಕ್ಕೇನು ಸಮಯ ನಿಗದಿ ಮಾಡೋಕ್ಕಾಗೋದಿಲ್ಲ ಕಲ್ತೂರಾಟ ಯಾರು ಮಾಡಿದ್ದಾರೆ ಅದನ್ನು ಸಿ ಸಿ ಟಿ ವಿನಲ್ಲಿ ಅವರು ನೋಡ್ಕೊಂಡಿದ್ದಾರೆ ಸಿ ಸಿ ಟಿ ವಿನಲ್ಲಿ ಯಾರು ತಪ್ಪಿತಸ್ಥರು ಅಂತ ಕಾಣಿಸ್ತದೆ ಅದರಲ್ಲಿ ಕಾಣ್ತಾರೆ ಕಲ್ತೂರವರು ಅಥವಾ ಗಲಾಟೆ ಮಾಡೋರು ಜೀಪನ ಟಾಪಲ್ ಮಾಡೋರು ಅವರೆಲ್ಲ ಆ ಸಿ ಸಿಟಿವಿ ನಲ್ಲಿ ಏನ್ ಕಾಣಿಸ್ತಾರೆ ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಏನು ಶಿಕ್ಷೆ ಮಾಡಬೇಕು ಅದು ಮಾಡ್ತಾರೆ ಇಡೀ ರಾಜ್ಯದಲ್ಲಿ ಕಡಿಮೆ ಇದೆ ಅಲ್ಲ ಈ ರಾಜ್ಯದಲ್ಲಿ ನಾಲ್ಕು ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿಲ್ಲ ಅದಕ್ಕೋಸ್ಕರ ಕಡಿಮೆ ಆಗಿದೆ ಅದನ್ನ ಈಗ ರೆಕ್ರೂಟ್ಮೆಂಟ್ ಪ್ರೊಸೆಸ್ ಪ್ರಾರಂಭ ಮಾಡಿದ್ದೇವೆ ನಾವು ಈಗಾಗಲೇ ಒಂದಷ್ಟು ರೆಕ್ರೂಟ್ಮೆಂಟ್ ಮಾಡಿದ್ದೇವೆ ಅದನ್ನು ಟ್ರೈನಿಂಗ್ ಮುಗಿಸಿದ ತಕ್ಷಣ ಅವ್ರನ್ನೆಲ್ಲ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗಳಿಗೆ ಕೊಡ್ತೀವಿ ಎಲ್ಲೆಲ್ಲಿ ಇದ್ದಾರೆ ನಲ್ಲೂರು ನಲ್ಲೂರು ಒಂದು ಪೊಲೀಸ್ ಸ್ಟೇಷನ್ ಮಾಡಬೇಕು ಅಂತ ಪ್ರಸ್ತಾವನೆ ನಿಮಗೆ ಬಂದಿದೆ ಸರ್ ಭಾಳ ಸಲ ಬಂದಿದೆ ಅದನ್ನು ಅಪ್ಗ್ರೇಡ್ ಮಾಡಿಸಿ ಸರ್ ಬಂದಿದೆ ಪ್ರಸ್ತಾವನೆಯನ್ನು ಕಳಿಸೋದಕ್ಕೆ ಎಸ್ ಪಿ ಅವರಿಗೆ ಸೂಚನೆ ಕೊಟ್ಟಿದ್ದೇನೆ ನಾವಿಬ್ಬರು ಸೊ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ನಾನು ಇಬ್ಬರು ಹೇಳಿದ್ದೇವೆ ಅದು ಬಂದ ಮೇಲೆ ಅದನ್ನು ಪರಿಶೀಲನೆ ಮಾಡಿ

ಶಿವಮೊಗ್ಗದಲ್ಲಿದ್ದ ನೀವೇ ಮಾಡಿ ಪರವಾಗಿಲ್ಲ ಅಂತ ಹೇಳಬೇಕು ಕೃತ್ಯಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಯಾವುದಕ್ಕೆ ಪ್ರಕರಣದಲ್ಲಿ ಸರ್ ಈ ಪ್ರಕರಣದಲ್ಲಿ ಸುಮಾರು ಮೂವತ್ತು ಜನಕ್ಕೆ ಮಾಡಿದ್ದಾರೆ ಸರ್ ದ್ರೂಣ ಹತ್ಯೆಗೆ ಮಂಡ್ಯ ಮತ್ತು ಬಾಗಲಕೋಟೆ ತುಂಬಾ ಕೇಸಸ್ ಹಾಕ್ತಿದಾವೆ ಸಂಬಂಧಪಟ್ಟಾಗೆ ಯಾರ್ಯಾರ ಮೇಲೆ ಯಾರು ಅದ್ರಲ್ಲಿ ಬಾಕಿಗಳಾಗಿದ್ದಾರೆ ಅದನ್ನೆಲ್ಲ ತನಿಖೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅದನ್ನೆಲ್ಲ ತಗೊಳ್ತಾ ಇದ್ದಾರೆ ಡಾಕ್ಟರ್ಸ್ಗಳ ಬಗ್ಗೆ ಅಥವಾ ಫೇಕ್ ಡಾಕ್ಟರ್ಸ್ಗಳು ಏನು ಇದ್ದಾರೆ ಅವ್ರ ಬಗ್ಗೆ ಆಮೇಲೆ ಎಕ್ವಿಪ್ಮೆಂಟ್ಗಳನ್ನ ಇಟ್ಕೊಂಡಿರೋ ಬಗ್ಗೆ ಅದೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ ಅದು ದಿನನಿತ್ಯ ಅವ್ರ ಗಮನಕ್ಕೆ ಬಂದಾಗೆಲ್ಲ ಅದನ್ನು ಅವ್ರಿಗೇನು ಕಾನೂನು ಪ್ರಕಾರ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ ಅದು ರಾಜ್ಯದಲ್ಲಿ ಇಂಥ ಘಟನೆಗಳು ನಡೀಬಾರ್ದು ಅನ್ನೋದಕ್ಕೆ ಎಲ್ಲ ಪ್ರಯತ್ನನು ಸರ್ಕಾರ ಮಾಡ್ತಾ ಇದ್ದಾರೆ ಈಗ ಭೇಟಿ ನೀಡಿ ನೀವು ಏನು ಆದೇಶ ಮಾಡಿದ್ರಿ ಸರ್ ನಿಮ್ಮ ಅಧಿಕಾರಿಗಳಿಗೆ ಈ ನೀವು ಭೇಟಿ ಬಂದು ಭೇಟಿ ಮಾಡಿದ್ದೀರಿ ಸರ್ ಏನಾದ್ರೆ ಅದನ್ನು ನಿಮ್ಗೆ ಹೇಳಕ್ಕೆ ಹಾಂ ಅಲ್ಲರಿ ನಾವು ಮೌಖಿಕವಾಗಿ ಕಾನ್ಫಿಡೆನ್ಷಿಯಲ್ ಆಗಿ ಪೊಲೀಸ್ ಭಾಷೆ ಪೊಲೀಸು ಪ್ರೊಸೀಜರು ಅದರ ಬಗ್ಗೆ ಮಾತಾಡಿರ್ತೀನಿ ಅದನ್ನು ನಿಮಗೆ ಮಾಧ್ಯಮಕ್ಕೆ ಹೇಳಕ್ಕಾಗುತ್ತೆ ಸರಿ ಲಾಂಡ್ ನೋಡ್ ಸಿಚುವೇಶನ್ ಬಗ್ಗೆ ಬಿಜೆಪಿಯ